ಜೊತೆ ನಾನು ಕೆಲಸ ಮಾಡಿದ್ದೇನೆ. ಬಂಧುಗಳೇ, ಕಷ್ಟ ಏನಿದೆ, ನಿಮ್ಮ ನೋವು ಏನಿದೆ ಅಂತ ನನಗೆ ಚೆನ್ನಾಗಿ ಅರ್ಥ ಆಗಿದೆ. ಅವ ಯಾಕೆ ಕುಡಿತಾನೆ, ಯಾಕೆ ನೋವು ಅನುಭವಿಸ್ತಾನೆ ಅಂತ ನನಗೆ ಚೆನ್ನಾಗಿ ಅರ್ಥ ಆಗಿದೆ. ಸರಿ, ಯಾರು ಬರಲಿಲ್ಲ ಸ್ವಾಮಿ, ನಮ್ಮ ಬದುಕು ಬೀದಿ ಪಾಲಾಯಿತು. ಆಗ ನನ್ನಮ್ಮ ನಾಲ್ಕು ಮಂದಿ ಮಕ್ಕಳನ್ನು ಕರ್ಕೊಂಡು ಬಂದು ನಮ್ಮ ಊರಿನ ಒಂದು ದೇವಸ್ಥಾನ ಇತ್ತು, ಆ ದೇವಸ್ಥಾನದ ಆಡಳಿತ ಮುಖ್ಯಸ್ಥರಲ್ಲಿ ಕರ್ಕೊಂಡು ಬಂದರು. ಅಲ್ಲಿಗೆ ಬಂದು ನನ್ನ ಅಮ್ಮ ಅವರ ಕಾಲಿಗೆ ಹೇಳಿದ್ರು, ಸ್ವಾಮಿ, ಈ ಕುಡಿತದಿಂದ ಮನೆ ಮಠವನ್ನೆಲ್ಲ ಕಳ್ಕೊಂಡೆವು, ಬ್ಯಾಂಕಿಗೆ ದುಡ್ಡು ತುಂಬದಿದ್ರೆ ನಿಮ್ಮ ಆಸ್ತಿಯನ್ನೆಲ್ಲ ಜಪ್ತಿ ಮಾಡಲಾಗುವುದು ಅಂತ ಹೇಳಿದ್ರು. ಸನ್ಮಾನ್ಯ ನಿಮ್ಮ ಆಸ್ತಿಯನ್ನು ಜಪ್ತಿ ಮಾಡಲಾಗುವುದು ಅಂತ ಹೇಳಿದ್ರು.
ಒಂದು ಕಟ್ ಬೀಡಿಯನ್ನು ಇಟ್ಬಿಟ್ಟು ಬೇ ಅರ್ಜಿ ಒಂದೇ ಸರಿ ಹೇಳ್ತೀನಿ ಅಂತ ಅಷ್ಟನ್ನ ನೀವು ಕೇಳಿ ನೋಡಿ ಮಾಧುಸ್ವಾಮಿ ಸಿಕ್ಕಿದ್ರೆ ಇವತ್ತು ಉತ್ತಮವಾದಂಥ ಜೀವನವನ್ನು ನಡೆಸ್ತಾ ಇದ್ದಾರೆ ಅಂತಂದ್ರೆ ಯೋಗ ಎಲ್ಲೋ ಒಂದು ಕಡೆ ಅವರನ್ನು ದಾರಿಗೆ ತಂದಿದೆ ಅಂತ ನಾನಾದ್ರೂ ಭಾವಿಸ್ತಾ ಇದ್ದೀನಿ. ಬಂಧುಗಳೇ, ಕೆಟ್ಟ ಚಟ ನಮ್ಮನ್ನೇ ಸುಡುತ್ತಲ್ಲದೆ ಪಕ್ಕದ ಮನೆಯವರನ್ನು ಸುಡಲ್ಲ. ಬಂಧುಗಳೇ, ನಿಮ್ಮ ಸಂಸಾರ ಹಾಳಾಗಬೇಕು. ನಿಮ್ಮ ಶ್ರೀಮತಿಯವರು ನಿಮ್ಗೆ ಕೊಟ್ಟಿದಾರಲ್ಲ, ಎಷ್ಟು ಖುಷಿಯಾಗಿದ್ದಾರೆ ಗೊತ್ತಾ ಇವತ್ತು, ಎಷ್ಟು ಆನಂದ. ನಮ್ಮ ಯಜಮಾನ ಈ ಧರ್ಮಸ್ಥಳದ ಮುಂದೆ ಮಂಜುನಾಥೇಶ್ವರ ಮುಂದೆ ಹಣ ಇಟ್ಟು ಎಲ್ಲ ಚಟವನ್ನ ಬಿಟ್ಟು ಒಂದ್ ಒಂದ್ ಸನ್ಮಾರ್ಗದಲ್ಲಿ ಹೋಗ್ತಾವ್ರ ಅಂತಂದ್ರೆ ಅವರಂತ ಖುಷಿ ಪಟ್ರಿ. ನಮ್ಮ ನಮ್ಮ ರಾಮಣ್ಣ ಅವರು ಮಾತು ಹೇಳಿದ್ರು, ಸತಿಪತಿಗಳಲ್ಲಿ ಒಂದಾದ ಭಕ್ತಿ ಹಿತವಾಗಿ ಕೂದು ಶಿವಂಗೆ, ಸತಿಪತಿಗಳಲ್ಲಿ ಒಂದಾಗದ ಭಕ್ತಿ ಅಮೃತದ ವೃಕ್ಷವನ್ನು ಬೆರೆಸಿದಂತೆ ಕಾಣ ರಾಮನಾಥ ಅಂತ ಇದೆ. ಆದ್ರೆ ಕೈ ಹಿಡಿದು ಗಂಡನೇ ಸರಿಯಿಲ್ಲ, ನನಗೆ ಇವೆಲ್ಲ ಬೇಡ, ನನ್ನ ಗಂಡ ಸರಿಯಾಗಿ ಸಾಕು ಅಂತ ಹೇಳ್ತಾರೆ. ಇಲ್ಲೇ ತೋರಿಸ್ಬಿಟ್ರೆ ನೀವು ಅವರು ಅದು ಬಿಟ್ಟ ಬಿಡ್ತಾರೆ ಅವರು. ಆ ಬಂದ್ರ ಬನ್ನಿ ಬನ್ನಿ ತಗೊಳ್ಳಿ, ಕಾಫಿ ಕೊಡ್ತೀರಾ, ಟೀ ಕೊಡಿ, ನಗು ಮಕ್ಕಳನ್ನ ಹಂಗೆ ಅನ್ಬಿಡಿ. ಆದ್ರೆ ಬೆಳೆ ಐದು ಗಂಟೆ ಬರ್ತಿದ್ದವ್ರು ನಾಲ್ಕು ಗಂಟೆಗೆ ಬಂದ್ಬಿಡ್ತಾರೆ. ಆಹಾ ಬಂದ್ರ ನಿಮ್ಮ ಮುಖ ನೋಡಿ ಎಲ್ಲೆಲ್ಲಿ ಬಂದಿದ್ರೆ ನಿಗಂದ್ರೆ ಅವ್ರು ಬರ್ಬೇಕಾ ಬೇಡ ಅಲ್ಲ. ಅದಕ್ಕೆ ಸಾಕ್ತದೆ ಅಂತಂದ್ರೆ ಅದು ತಪ್ಪು. ನೂರಾರು ವರ್ಷ ನೀವು ಬದುಕಬೇಕು ಅಂತಂದ್ರೆ ಅದರಿಂದ ದೂರ ಆಗಿರಿ. ಕೊನೆಯದು ಒಂದು ಮಾತು ಹೇಳ್ಬಿಡ್ತೀನಿ, ಸಮಯ ಇಲ್ಲ, ಹೇಳ್ಬೋದಾ? ಅವ್ರ ಪರಿಚಯ ಇದೆ ನನಗೆ. ಎಷ್ಟು ನನ್ನ ಕೈಲಾದಂತ ಸೇವೆ ಮಾಡ್ತೀನಿ ಅಂತ ಅವರು ಉದಾರವಾಗಿ ಹೇಳಿದ್ರಲ್ಲ, ಇಷ್ಟು ಒಬ್ಬ ಸಿದ್ದರಾಜನಲ್ಲಿ ಮದ್ಯಪಾನ ಧೂಮಪಾನ ಇದ್ದಂದ್ರೆ.
ಸಿದ್ದರಾಜು ಅಂತ, ಹೊಸರಳ್ಳಿ ಹೋಬಳಿ, ಮಂಡ್ಯ ತಾಲೂಕು, ತಿಪ್ಪಳ್ಳಿ ಗ್ರಾಮ. ನನ್ನ ಮದುವೆಯಾಗಿ ಹನ್ನೆರಡು ವರ್ಷ ಆಯಿತು. ಹನ್ನೆರಡು ವರ್ಷದಿಂದ ನನ್ನ ಜೀವನ ಬಂದು ಚಿತ್ರಾನ್ನ ಆಗಿದೆ. ಚಿತ್ರಾನ್ನ ಆಗಿದೆ ಅಂತಂದರೆ ನನ್ನ ಫ್ರೆಂಡ್ಸು ಮತ್ತು ನನ್ನ ಸ್ನೇಹಿತರು ಕುಡಿತವನ್ನು ಕಲಿಸಿ ನನಗೆ ಈ ಥರ ಮಾಡಿ ಚಂಗ್ಲು ಮಾಡಿ ನನ್ನ ಫ್ಯಾಮಿಲಿ ಬಗ್ಗೆನೇ ನನ್ನ ಹಾಳು ಮಾಡಿದ್ದಾರೆ. ಆದರೆ ಏನಪ್ಪ ಅಂತಂದರೆ ನಾನು ಒಂದು ಹಳೆ ಮನೆಯಲ್ಲಿ ಜೀವನ ನಡೆಸ್ಕೊಂಡು ಹೋಗ್ತಾಯಿದ್ದೆ. ಅದರಲ್ಲಿ ಮುನ್ನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ಇನ್ನೂರು ರೂಪಾಯಿ ಕುಡ್ದು ಐವತ್ತು ರೂಪಾಯಿ ಹಾಲಿಗೆ ಸಾಕಾಗ್ತೈತೆ ಮಕ್ಕಳಿಗೆ.
ಆದ್ದರಿಂದ ನನ್ನ ಹೆಂಡತಿ ಬೇಸರವಾಗಿ ಅವರ ಅಪ್ಪನ ಮನೆಗೆ ಬಂದು ಸೇರ್ಕೊಂಡಳು. ಅಪ್ಪನ ಮನೆಗೆ ಬಂದು ಸೇರ್ಕೊಂಡ ಮೇಲೆ ಆದರೂ ಕೂಡ ನಾನು ಅದು ನನಗೆ ಮನಸ್ಸು ತಡಿನಾರನೆ ಬಂದು ಇಲ್ಲಿ ಸೇರ್ಕೊಂಡಾಗ ಜಾಸ್ತಿ ಕುಡಿತ ಜಾಸ್ತಿ ಮಾಡಿದಾಗ ನನ್ನ ಆತ್ಮ ಸ್ನೇಹಿತ ಒಬ್ಬ, ನನ್ನ ಕ್ಲಾಸ್ಮೇಟ್ ಸಿಕ್ತ ಒಬ್ಬ ಧರ್ಮಸ್ಥಳ ಹಾಸ್ಪಿಟ್ಲ್ನಲ್ಲಿ ವರ್ಕ್ ಮಾಡ್ತಾ ಇದ್ದ ಹೌಸ್ ಕೀಪಿಂಗ್ ಕೆಲಸನ. ಅವನು ಸಿಕ್ಕಿ ನೀನು ಸಿಕ್ಕಾಪಟ್ಟೆ ಕುಡಿತಾ ಇದೀಯಾ, ನೀನು ಹುಟ್ಟು ಇದಾಗ್ಬಿಟ್ಟಿದ್ಯಾ ಅಂದ್ಬಿಟ್ಟು ನನ್ನ ಕರ್ಕೊಂಡು ಹೋದ ಹಾಸ್ಪಿಟ್ಲ್ಗೆ. ಆವಾಗೂ ಸುಧಾ ನಾನು ಕುಡ್ದಿದ್ದೆ. ಕುಡ್ದಿದ್ರು ಕೂಡ ಅವನು ಹೇಳಿದ್ದೇನಂತಂದರೆ, ಧರ್ಮಸ್ಥಳ ಸಂಘಕ್ಕೆ ನೀನು ಒಳಗಡೆ ಕಾಲಿಡಬೇಕು ಅಂತಂದರೆ ನೀನು ಕುಡಿತವನ್ನು ಬುಟ್ಟಿ ಕಾಲಿಡು ಅಂತ ನನಗೆ ಒಂದೇ ಒಂದು ಮೋಚನೆ ಕೊಟ್ಟ. ಆದರೂ ಅವಾಗ ನನಗೆ ಕೈ ಕಾಲು ವೈಬ್ರೇಷನ್ ಆಯ್ತಾ, ಅದು ಕುಡಿಲೇಬೇಕು ಅಂತ ಒಂದು ಹಠ ಮಾಡಿದೆ. ಆದರೆ ಹಠಕ್ಕೆ ಅಂತಂದರೆ ನಾನು ಅವನು ಹೇಳಿದ್ಮೇಲೆ ನೀನು ಏನಾರ ಮತ್ತೆ ಮತ್ತೆ ಏನಾರ ಕುಡಿತೀನಿ ನಂಗಿದ್ರೆ ಮತ್ತೆ ನೀನು ಕಾಲನೇ ಇಡ್ಬೇಡ ಅಂದ. ಅವತ್ತಿಂದ ಕುಡಿತಾ ಬಿಟ್ಟು ಒಂದು ನಾನೊಬ್ಬ ಸ ಧರ್ಮಸ್ಥಳ ಸಂಸ್ಥೆಯಲ್ಲಿ ಒಂದು ಎಸ್ ಡಿ ಎಮ್ ಅಲ್ಲಿ ಅಂಚೆಪಾಳ್ಯದಲ್ಲಿ ಒಂದು ವರ್ಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ಇವಾಗ ನನ್ನ ಸಂಸಾರ ನಂದು ಎಲ್ಲ ಫುಲ್ಲು ನಾವೆಲ್ಲ ಚೆನ್ನಾಗಿದ್ದೀವಿ, ನಮ್ಮ ಫ್ಯಾಮಿಲಿ ಎಲ್ಲ. ಬಟ್ ಏನಪ್ಪ ಅಂದರೆ ಈ ಹುಡುಗರು ಕುಡ್ತ ಕುಡ್ತದಿಂದನೇ ಯಾರು ಹುಡುಗರ ಸಹವಾಸ ಮಾಡ್ತಾರೆ, ಯಾರು ಫ್ರೆಂಡ್ಸ್ ಸಹವಾಸ ಮಾಡ್ತಾರೆ, ಜೋಬಲ್ಲಿ ದುಡ್ಡಿರೋವರೆಗೂ ಕುಡಿತಾರೆ. ಮಗ ಬಾ ನೈಂಟಿ ಕುಡಿ ಅಂತಾರೆ. ನೈಂಟಿ ಕುಡಿದ್ರೆ ಒಂದು ಕ್ವಾರ್ಟರ್ ಆಗುತ್ತೆ, ಒಂದು ಹೋದರೆ ಒಂದೂವರೆ ಆಗುತ್ತೆ. ಆ ದುಡ್ಡು ಖಾಲಿ ಆಗಂಟ ಕುಡಿದ್ಬಿಟ್ಟು ದುಡ್ಡು ಖಾಲಿ ಆದ್ಮೇಲೆ ನೀನು ಮಲಿಕಪ್ಪ ಅಂದ್ಬಿಟ್ಟು ಕಡ್ದ್ಬಿಟ್ಟು ಬಿಟ್ಟೋಯ್ತಾರೆ. ಇವತ್ತು ನಾನು ಈ ಶಿಬಿರಕ್ಕೆ ಬಂದು ಸೇರ್ಕೊಂಡಿದ್ದೀನಿ ಅಂದರೆ ನಾನು ಲಕ್ಷಾಂತರ ರೂಪಾಯಿ ಕುಡಿಯೋದಕ್ಕೆ ಖರ್ಚು ಮಾಡಿದ್ದೀನಿ. ಆದ್ರೆ ಇವತ್ತು ನಾನು ಶಿಬಿರಕ್ಕೆ ಸೇರ್ಕೊಂಡಿರೋದಕ್ಕೆ ಯಾವ ಫ್ರೆಂಡ್ಸು ಬಂದು ನೋಡಿಲ್ಲ, ಯಾರು ಬಂದು ನೋಡಿಲ್ಲ. ನಾನು ಕಟ್ಕೊಂಡಿರೋ ಹೆಂಡ್ತಿನೇ ಮಾತ್ರ ಬಂದು ನೋಡಿರೋದು ನನ್ನನ್ನು, ಮತ್ತೆ ಯಾರು ಬಂದು ನೋಡಿಲ್ಲ. ನನ್ನ ಬಾಮೈದ ಆಗಲಿ, ಮತ್ತು ನನ್ನ ಹೆಂಡತಿ ಆಗಲಿ, ನನ್ನ ನಾದಿನೀರಾಗಲಿ, ನನ್ನ ಸೌಕರ್ಣಿನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಆದರೆ ಇನ್ನೊಂದು ಏನಪ್ಪ ಅಂತಂದರೆ ನನ್ನ ನನ್ನ ಮಿಸ್ಸಸ್ಸು ಈ ಥರ ಅಂತ ನನಗೆ ಮಾಹಿತಿ ಕೊಡಲಿಲ್ಲ. ಶನಿವಾರ ನೈಟು ಧರ್ಮಸ್ಥಳ ಹಾಸ್ಪಿಟ್ಲಿಗೆ ಬಂದರು. ಎಲ್ಲೋ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಕರ್ಕೊಂಡು ಬಂದು ಬೆಳಿಗ್ಗೆ ಹೊತ್ತಿಗೆ ಸೋಮವಾರ ದಿವಸ ಬೆಳಿಗ್ಗೆನಾಗ ಸ್ನಾನ ಮಾಡಿಸಿದ್ರು. ಫ್ರೆಶ್ ಆಗಿ ಸ್ನಾನ ಮಾಡಿಸಿ ನಡಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ನಾನು ಬಾಮೈದ ಗಾಡಿ ತಗೊಂಡು ನನ್ನ ಮಿಸ್ಸಸ್ ನಾವು ಬಂದಾಗ ಗೇಟಿಂದ ಒಳಗಡೆ ಬಂದಾಗ ನಾನು ಯಾವುದು ದೇವಸ್ಥಾನ ಇದು ಚೌಟ್ರಿ ಒಳಗೆ ಕರ್ಕೊಂಡು ಹೋಗ್ತಾ ಇದಾರಲ್ಲ ಅಂತ ನನಗೆ ಒಂದು ಮನ್ ಅನುಮಾನ ಆಯಿತು. ಅನುಮಾನ ಆದಾಗ ನಾನು ಒಳಗಡೆ ಹೋದೆ. ಒಳಗಡೆ ಹೋದಾಗ ತಿಂಡಿ ತಿಂದ್ಬಿಟ್ಟು ಮೇಡಮ್ ಕೇಳಿದೆ. ಮೇಡಮ್ಗೆ ಅಂತಂದರೆ ನಮ್ಮ ನೇತ್ರ ಮೇಡಮ್ ಅವ್ರು ಕೇಳಿದೆ, ಮೇಡಮ್ ಇದೇನು ಶಿಬಿರ ನಡೀತಾ ಇರೋದು ಅಂದೆ. ಆಮೇಲೆ ಮಹಾದೇವ್ ಸರ್ ಕೇಳಿದೆ, ಆಮೇಲೆ ಎಲ್ಲ ದಿನೇಶ್ ಸರ್ ಕೇಳಿದೆ. ಅವರು ಇಲ್ಲ ಮ್ಯಾನೇಜರ್ ಕೇಳಬೇಕು ಅಂದರು. ನಾನು ಬಂದು ಇಲ್ಲಿ ಅದು ಓದ್ಬಿಟ್ಟು ನಾನೇನು ಮಾಡಿದೆ, ಅಲ್ಲಿಂದ ಬಂದು ಎಸ್ಕೇಪ್ ಆಗಿ ಇಲ್ಲಿ ಬಂದು ಕುತ್ಕೊಂಡೆ. ಕುತ್ಕೊಂಡ್ಮೇಲೆ ನಮ್ಮ ಮಿಸ್ಸಸ್ ಕಾಲು ಕಟ್ಕೊಂಡ್ರು. ನಮ್ಮ ತಾಯಿ, ನಮ್ಮ ಅಕ್ಕಂದಿರು ಎಲ್ಲ ನನಗೆ ಫೋನ್ ಮಾಡಿ, ನೋಡಪ್ಪ ನಿನಗೆ ತಂದೆ ಇಲ್ಲ, ಮಕ್ಕಳೇ ತಂದೆ ಅಂತ ತಿಳ್ಕೊಂಡು ನೀನು ಕುಡ್ತವನ್ನು ಬಿಟ್ಟರೆ ಮುಂದಕ್ಕೆ ನಿನ್ನ ಜೀವನ ನಿನ್ನ ಸಂಸಾರ ಕರೆಕ್ಟ್ ಆಗುತ್ತೆ ಅಂತ ನನಗೊಂದು ಮಾಹಿತಿ ಕೊಟ್ಟ ಮೇಲೆ ನನಗೆ ಸಾರ್ ಹೇಳಿದ್ರು. ಒಂದು ಸೈನ್ ಹಾಕ್ಬಿಟ್ಟು ಹೊಂಟೋಗ್ಬಿಡುವೆ. ಮೂರು ಗಂಟೆ ಕಾಲ ನಾನು ದೇವ್ರ ಮುಂದೆ ಕುತ್ಕೊಂಡು ಯೋಚನೆ ಮಾಡಿದ್ದೀನಿ. ನನ್ನ ತಾಯಿ, ನನ್ನ ಅಕ್ಕ, ನನ್ನ ಹೆಂಡತಿ ಎಲ್ಲ ಹೇಳೋವರೆಗೂ ನಾನು ಕುತ್ಕೊಂಡು ಯೋಚನೆ ಮಾಡಿ ಸಾರ್ ಅಂದರು, ಒಂದು ನಿಮಿಷ ನೀನು ಬಂದು ಸೈನ್ ಹಾಕ್ಬಿಟ್ಟು ಹೊಂಟೋಗಮ್ಮ ಅಂದ್ಬಿಟ್ಟು ನನ್ನ ಹೆಂಡತಿಗೂ ಹೇಳಿದ್ರು. ಅಂತೀರನ್ನ ಯಾಕೆ ಕರ್ಕೊಂಬರಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ಅವ್ರು ಅಂದಾಗ ನನ್ನ ಹೆಂಡತಿ ನಮ್ಮ ತಾಯಿ ಹೇಳಿದಾಗ ನನಗೆ ಗೊತ್ತಾಯ್ತು, ತಾಯಿಗಿಂತ ದೊಡ್ಡದಲ್ಲ, ಮಕ್ಕಳಿಗಿಂತ ದೊಡ್ಡದಲ್ಲ, ನನ್ನ ಹೆಂಡತಿಗಿಂತ ದೊಡ್ಡದಲ್ಲ ಕುಡ್ತಾ ಅಂತ ಹೇಳ್ಬಿಟ್ಟು ಇವ್ರು ಕರ್ಕೊಂಡೋಗಿ ಒಳಗಡೆ ಬಿಟ್ಟಾಗ ನನಗೆ ಗೊತ್ತು. ಸೈನ್ ಮಾಡಿ ಅಂದರು. ಸೈನ್ ಮಾಡಿದೆ, ಡೈರೆಕ್ಟಾಗಿ ಹೋದೆ. ಇಂಜೆಕ್ಷನ್ ಕುಡಿ ನಾನೇ ಕೇಳಿದೆ, ಮಾತ್ರೆ ಕೊಟ್ಟರು, ಮಾತ್ರೆ ತಗೊಂಡೆ. ನನಗೆ ಇಲ್ಲಿ ಬಂದು ದಿನೇಶ್ ಸರ್ ಆಗಲಿ, ಮಾದೇವ್ ಸರ್ ಆಗಲಿ, ಮತ್ತು ನೇತ್ರಾವತಿ ಮೇಡಮ್ ಆಗಲಿ, ಸರ್ ನಿಮ್ಮ ಹೆಸರು ಹರೀಶ್ ಸರ್ ಆಗಲಿ, ಹರೀಶ್ ಹರೀಶ್ ಸರ್ ಆಗಲಿ, ಕೇರ್ಪೇಟೆಯವರವರು ಅವರು ಸುಧಾ ನಮಗೆಲ್ಲ ಬೆಳಿಗ್ಗೆ ಮಲ್ಲಿಕಾರ್ಜುನ ಸ್ವಾಮಿಯವರು ಯೋಗಾನಂದ ಬೆಳಿಗ್ಗೆ ಐದು ಗಂಟೆಗೆ ಮಾದೇವ್ ಸರ್ ಇರೋ ಸರು ಮತ್ತು ಎಲ್ಲ ಬಂದು ನಮಗೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿಸಿ ಯೋಗ ಮಾಡಿಸಿ ಪ್ರಾರ್ಥನೆ ಆಗಿದವ್ರನ್ನ ನಾನು ಎಲ್ಲೇ ಈ ಸಂಸ್ಥೆಯಲ್ಲಿ ಎಲ್ಲೇ ಏನೇ ಮಾಡಿದ್ರು, ಎಲ್ಲೇ ಈ ಸಂಘ ಎಲ್ಲೇ ಮಾಡಿದ್ರು ನಾನು ಕುಡ್ತಾ ಬಿಟ್ಟಿದ್ದೀನಿ, ಕುಡ್ ಕುಡಿಯೋರ್ನ ಕರ್ಕೊಂಡೋಗಿ ಸೇರಿಸ್ತೀನಿ ಅಂತ ಈ ಶಿಬಿರಕ್ಕೆ ನಾನು ನಾನು ಮನವಿ ಮಾಡ್ತಾ ಇದ್ದೀನಿ.
ಹರೀಶ್ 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 ಕೇರ್ಪೇಟೆ.
ಆ ಮಂಜುನಾಥ ಸತ್ವ ಆಣೆ ಮಾಡಿ ಚೌಟ್ರಿ ಒಳಗಿಂದ ಈಚೆಗೆ ಬತ್ತು ಒಂದು ದಿವಸನೇ ನನ್ನ ಕತೆ ಮುಗೀತದು. ಅಲ್ಲಿಗೆ ನನಗೆ ಬೇಡ. ನನ್ನ ಸಂಸಾರ, ನನ್ನ ಹೆಂಡತಿ, ನನ್ನ ತಾಯಿ, ನನ್ನ ತಾಯಿಗಿಂತ ದೊಡ್ಡದಿಲ್ಲ, ನನ್ನ ಹೆಂಡತಿಗಿಂತ ದೊಡ್ಡ ಕುಡ್ತಾ ದೊಡ್ಡದಲ್ಲ, ನನ್ನ ಮಕ್ಕಳಿಗಿಂತ ದೊಡ್ಡದಿಲ್ಲ. ನನ್ನ ಮಕ್ಕಳು ಇವತ್ತು ಏಜಿಗೆ ಬರ್ತಾ ಇದ್ದಾರೆ, ನಮ್ಮಪ್ಪ ಹಿಂಗೆ ಕುಡ್ಕ ಏನು ಮಾಡಿ ಮಡ್ಗಿ ಮಾಡಿ ಮಡಗಿದ್ದಾನೆ ಅಂತ ಕೇಳಿದಾಗ ಅದು ತಪ್ಪಾಗುತ್ತೆ. ಅದರಿಂದ ನಾನು ಹೇಳೋದು, ಎಲ್ಲೇ ಶಿಬಿರ ಮಾಡಲಿ, ಬಳ್ಳಾರಿಲಿ ಮಾಡಲಿ, ಮೈಸೂರಲ್ಲಿ ಮಾಡಲಿ, ಉಜಿರಿಲಿ ಮಾಡಲಿ, ಹಾಸನದಲ್ಲಿ ಮಾಡಲಿ, ಎಲ್ಲಿ ಎಲ್ಲೇ ಮಾಡಿದ್ರು ನನ್ನ ಸಿಬ್ಬಂದಿಗಳು ಆಗಲಿ, ನಮ್ಮ ಯಾರೇ ಆಗಿದ್ರು ಕುಡ್ತಾ ಇರೋದವ್ರನ್ನ.
K R Pete, Mandya district K R ಪೇಟೆಯವರು. ನಾವು ಮೂಲತಃ ನಾವು ಚನ್ನರಾಯಪಟ್ಟಣ ತಾಲೂಕರು. ಕೆ ಇ ಬಿಲಿ ಸರ್ಕಾರಿ ನೌಕರನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಮುಂಚೆ ಕುಡಿತದ ಚಟಕ್ಕೆ ಬಲಿಯಾಗಿದ್ದೆ. ನಾನು ಕುಡಿತ ಸ್ಟಾರ್ಟ್ ಮಾಡಿದ್ದು ಹದಿನಾಲ್ಕನೇ ವಯಸ್ಸಿಗೆ ಸ್ಟಾರ್ಟ್ ಮಾಡಿ ಈಗ ಎರಡು ವರ್ಷ ಆಯಿತು ಬಿಟ್ಟು. ನಾವು ಕುಡಿತ ಕುಡಿತ ಬಿಟ್ಮೇಲೆ ನನ್ನ ಕುಡಿತ ಮಾಡ್ಬೇಕಾದ್ರೆ ಗೌರ್ಮೆಂಟ್ ಕೆಲಸದಲ್ಲಿದ್ದೆ. ಆಗ ನಾನು ಯಾವುದೇ ಆಸ್ತಿ ಆಗಲಿ, ಒಂದು ವೆಹಿಕಲ್ ಆಗಲಿ, ಒಂದು ಚಿನ್ನ ಆಗಲಿ ಮಾಡ್ಸೋಕ್ಕಾಗಿರಲಿಲ್ಲ. ನಾನು ಕುಡಿತ ಬಿಟ್ಟು ಒಂದು ಆರು ತಿಂಗಳಿಗೆ ನಾನೊಂದು ನೂರು ಗ್ರಾಮು ಒಡವೆ ಮಾಡಿಸಿ ಒಂದು ಎಪ್ಪತ್ತೆಂಟು ಸಾವಿರ ಕೊಟ್ಟು ಬೈಕ್ ತಗೊಂಡು ಎಲ್ಲ ಚೆನ್ನಾಗಿ ಜೀವನದಲ್ಲಿ ಸುಖವಾಗಿದ್ದೀನಿ. ಆರೋಗ್ಯದಲ್ಲಿ ನೆಮ್ಮದಿ, ಮನೇಲಿ ಸಂಸಾರ ಎಲ್ಲ ನೆಮ್ಮದಿಯಾಗಿದ್ದೀವಿ. ಮುಂಚೆ ಮಕ್ಕಳು ಸುಖ, ಹೆಂಡತಿ ಮಕ್ಕಳು ಸುಖ ಇವೆಲ್ಲ ಗೊತ್ತಾಯ್ತಿರಲಿಲ್ಲ. ಕುಡ್ತಾ ಬಂದು ಬಂದು ಮನೆಗಿರಿವೆ ನಮಗೆ ಸುಖ ಅಂದರೆ ಏನಂತ ಗೊತ್ತಿಲ್ಲ, ಮಕ್ಕಳು ಪ್ರೀತಿ ಪ್ರೀತಿ ಗೊತ್ತಾಯ್ತಿರಲಿಲ್ಲ. ಈಗ ಅದೆಲ್ಲ ಆದಮೇಲೆ ಈಗ ಭಾಳ ಚೆನ್ನಾಗಿದ್ದೀನಿ. ನಾನು ಕುಡ್ತಾ ಬಿಟ್ಟ ಮೇಲೆ ನಾನು ಏನಕ್ಕೆ ಸುಮ್ಮನಿರ್ಬೇಕು, ಏನಾರು ಒಂದು ಮುನ್ ಹಿಂದೆ ಮಾಡಿರೋ ಪಾಪಗಳಿಗೆ ಪರಿಹಾರ ಆಗ್ಬೇಕು ಅಂದ್ಬಿಟ್ಟು ನಾನು ಶಿಬಿರಗಳು ಎಲ್ಲೇ ನಡೆದ್ರೂ ಕಾಂಟ್ಯಾಕ್ಟ್ ತಗೊಂಡು ನಾವು ನವಜೀವನ ಸಮಿತಿ ಸ್ನೇಹಲೋಕ ಅಂದ್ಬಿಟ್ಟು ಕೆ ಆರ್ ಪೇಟೆಯಲ್ಲಿ ಮಾಡ್ಕೊಂಡು ನಮ್ಮ ಟ್ರೂಪ್ನಲ್ಲಿ ಮುಂಚೆ ನಾವು ಅಶೋಕ್ ಅಣ್ಣ, ಹರೀಶ್ ಅಣ್ಣ, ಕೃಷ್ಣಪ್ಪ ಅಂತ ಎಲ್ಲ ಇದ್ದರು. ಈಗೆಲ್ಲ ಒಂದು ಎಪ್ಪತ್ತೆಂಟು ಜನ ಇದ್ದೀವಿ. ಎಪ್ಪತ್ತೆಂಟು ಜನ ಟ್ರೂಪಲ್ಲಿ ನಾವು ಎಲ್ಲೇ ಶಿಬಿರ ನಡೆದ್ರು ನಾವು ಒಂದು ಇಪ್ಪತ್ತು ಜನ ನವಜೀವನ ಸ್ನೇಹಲೋಕ ಸಮಿತಿ ಅಂತ ಮಾಡ್ಕೊಂಡಿದ್ವಿ. ಯಾವ ಶಿಬಿರಕ್ಕೆ ಹೋದ್ರು ಒಂದು ಹತ್ತು ಹತ್ತು ಜನ ಸೇರಿಸಿ ಒಂದು ಎಂಬತ್ತು ಜನ ನಮ್ಮ ಸ್ನೇಹಲೋಕದಿಂದ ಬೆನ್ನೆಲುಬಾಗಿ ನಿಂತು ನನಗೆ ಎಂಬತ್ತು ಜನ ಸೇರಿಸಿ ನನಗೆ ಮೊನ್ನೆ ಪೂಜ್ಯರ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಸಮ್ಮುಖದಲ್ಲಿ ಜಾಗೃತಿ ಅಣ್ಣನ ಪ್ರಶಸ್ತಿಯನ್ನು ಅವರ ಸಮ್ಮುಖದಲ್ಲಿ ತಗೊಂಡಿದ್ದೀನಿ. ಅದಾದಮೇಲೆ ಈಗೆಲ್ಲ ನಮ್ಮ ನವಜೀವನದವರು ಎಲ್ಲೇ ಹೋದ್ರೂ ಒಂದು ಒಂದು ಶಿಬಿರಕ್ಕೆ ಹತ್ತು ಜನ ಹನ್ನೆರಡು ಜನ ಸೇರಿಸಿ ಬದಲಾವಣೆ ಪರಿವರ್ತನೆ ಮಾಡಬೇಕು ಅನ್ನೋದೊಂದು ಪರಿವರ್ತನೆ ಆಗಬೇಕು ಅನ್ನೋದೊಂದು ಉದ್ದೇಶದಿಂದ ಇದು ಮಾಡ್ತಾಯಿದ್ದೀವಿ ಸರ್.
ನಿಮ್ಮ ಹೆಸರು?
ಹರೀಶ್ ಅಂತ, ಹರೀಶ್, ನವಜೀವನ ಸ್ನೇಹಲೋಕ ಸಮಿತಿ, ಕೆ ಆರ್ ಪೇಟೆ.
ಖರ್ಚಿನಲ್ಲಿ ಒಬ್ಬ ವ್ಯಕ್ತಿ ಅಂತರಂಗವನ್ನು ಬದಲಾವಣೆ ಮಾಡಿ ಪರಿವರ್ತನೆ ಮಾಡುವಂಥ ಆ ಒಂದು ಕೆಲಸ ಇದ್ದರೆ ಅದು ಮದ್ಯವರ್ಜನ ಶಿಬಿರ. ಈ ಒಂದು ಶಿಬಿರಗಳ ಮೂಲಕ ಸುಮಾರು ಒಂದೂವರೆ ಲಕ್ಷ ಜನ ಚಿಕಿತ್ಸೆಯನ್ನು ಪಡ್ಕೊಂಡು ಇವತ್ತು ರಾಜ್ಯಾದ್ಯಂತ ಪಾನಮುಕ್ತ ಜೀವನವನ್ನು ನಡೆಸಿ ನವಜೀವನ ಸಮಿತಿಗಳ ಮೂಲಕ ಒಳ್ಳೆಯ ಜೀವನವನ್ನು ನಡೆಸಿದ್ದಾರೆ. ಈ ಎಂಟು ದಿನದಲ್ಲಿ ಶಿಬಿರಾರ್ಥಿಗಳ ಮನ ಪರಿವರ್ತನೆ ಆಗಿರ್ಬೋದು, ಯೋಗ ಧ್ಯಾನ ಚಿಂತನೆ ಆಗಿರ್ಬೋದು, ಭಜನೆ ಆಗಿರ್ಬೋದು, ಸಂಪನ್ಮೂಲ ವ್ಯಕ್ತಿಗಳ ಮಾಹಿತಿ ಆಗಿರ್ಬೋದು, ಈ ಮೂಲಕ ಒಬ್ಬ ವ್ಯಕ್ತಿಯನ್ನು ಪರಿವರ್ತನೆ ಮಾಡಿ ಸಮಾಜದ ಮುಖ್ಯವಾಹಿನಿಗೆ ತರುವಂಥ ಒಂದು ಕೆಲಸವನ್ನು ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಮೂಲಕ ನಾವು ಇವತ್ತು ರಾಜ್ಯಾದ್ಯಂತ ನಡೆಸ್ತಿದ್ದೇವೆ. ಬಹುಶಃ ಇವತ್ತು ಮಂಡ್ಯ ತಾಲೂಕಿನ ಈ ಒಂದು ಮಳವಳ್ಳಿ ಗ್ರಾಮದಲ್ಲಿ ವಿಶೇಷವಾಗಿ ಸಾವಿರದ ಮುನ್ನೂರ ಹದಿನೆಂಟನೇ ಮದ್ಯವರ್ಜನ ಶಿಬಿರವನ್ನು ಕಳೆದ ಏಳು ದಿನಗಳಿಂದ ಪ್ರಾರಂಭ ಮಾಡಿ ಇವತ್ತು ಮುಕ್ತಾಯ ಹಂತದಲ್ಲಿದ್ದೇವೆ. ಈ ಒಂದು ಶಿಬಿರದಲ್ಲಿ ಈ ಭಾಗದ ಸುತ್ತಮುತ್ತಲಿನ ಸುಮಾರು ಅರವತ್ತ ಐದು ಮಂದಿ ವ್ಯಸನಿಗಳನ್ನು ಈ ಶಿಬಿರಕ್ಕೆ ಸೇರಿಸಿ ಅವರನ್ನು ಪರಿವರ್ತನೆ ಮಾಡುವಂಥ ಕೆಲಸವನ್ನು ನಮ್ಮ ಸಮಿತಿಯವರಾಗಿರ್ಬೋದು, ನಮ್ಮ ಯೋಜನಾಧಿಕಾರಿ ಆಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ನಮ್ಮ ಕಾರ್ಯಕರ್ತರು ಎಂಟು ದಿನದಲ್ಲಿ ಬಹಳ ವಿಶೇಷವಾಗಿ ಶ್ರಮಿಸಿದ್ದಾರೆ. ಇವತ್ತು ಶಿಬಿರದ ಸಮಾರೋಪ ಸಮಾರಂಭ, ಅವರನ್ನು ನಾವು ಮನೆ ಕಳಿಸ್ತೇವೆ. ನಾಳೆಯಿಂದ ಅವರನ್ನು ವಾರ ವಾರ ನವಜೀವನ ಸಮಿತಿಯ ಸಭೆಗಳ ಮೂಲಕ, ವಾರ್ಷಿಕೋತ್ಸವಗಳ ಮೂಲಕ ಅವರನ್ನು ಫಾಲೋಅಪ್ ಮಾಡುವಂಥ ಕೆಲಸವನ್ನು ಇವತ್ತು ಮಾಡ್ತಿದೆ. ಒಟ್ಟಿನಲ್ಲಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಈ ಏನು ಪುಣ್ಯದ ಕೆಲಸ ಇದೆಯಾ ಅದೆಲ್ಲವನ್ನು ಕೂಡ ಈ ಊರಿನ ಸಮಸ್ತ ನಾಗರಿಕ ಬಂಧುಗಳು ಬಹಳ ಶ್ರದ್ಧೆಯಿಂದ ಒಂದು ದೇವಸ್ಥಾನದ ಪುಣ್ಯದ ಕೆಲಸ ಅಂತೇಳಿ ಈ ಕೆಲಸದಲ್ಲಿ ಕೈ ಜೋಡಿಸಿ ತನು ಮನ ಧನಗಳ ಸಹಕಾರವನ್ನು ನೀಡಿ ಒಂದು ಪಾನಮುಕ್ತ ಸಮಾಜವನ್ನು ನಿರ್ಮಾಣ ಮಾಡುವಂಥ ಈ ಕೆಲಸದಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸ್ತಾರೆ ಅಂತ ಹೇಳಿಕ್ಕೆ ತುಂಬ ಸಂತೋಷ ಆಗ್ತಿದೆ. ಅಭಿನಂದನೆಗಳು.
ನಿಮ್ಮ ಹೆಸರು?
ನನ್ನ ಹೆಸರು ತಿಮ್ಮಯ್ಯ ನಾಯಕ್, ಯೋಜನಾಧಿಕಾರಿ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ, ಧರ್ಮಸ್ಥಳ.